ಈ ಪಾಂಡವರೆಲ್ಲರೂ ವನವಾಸಕ್ಕೆ ಹೋದಾಗ ಪಾಂಡವರೆಲ್ಲರೂ ವನವಾಸಕ್ಕೆ ಹೋದಾಗ ಧರ್ಮರಾಯನಿಗೆ ನೀರಡಿಕೆ ಆತಂತ. ಮಾನಸ ಸರೋವರ, ಆ ಮಾನಸ ಸರೋವರದ ಪಕ್ಕಕ್ಕ ನೀರು ತಗೊಂಡು ಬರೋಗು ಅಂತೇಳಿ ಧರ್ಮರಾಯ ಅರ್ಜುನನ ಕಳಿಸ್ತಾನೆ. ಅರ್ಜುನ ನೀರು ತರಬೇಕು ಅನ್ನುವಷ್ಟೊತ್ತಿಗೆ ಯಮಧರ್ಮ ರಾಜ ತತ್ವಜ್ಞಾನಿಯವ, ಬ್ರಹ್ಮಜ್ಞಾನಿಯವ ಯಮಧರ್ಮ ರಾಜ ಕೊಕ್ಕರೆಯಾಗಿ ದಂಡಿ ಒಳಗೆ ಬಂದು ನಿಂದಿರ್ತಾನೆ. ಅರ್ಜುನ ನೀರು ತಗೋಬೇಕು ಅನ್ನೋಷ್ಟೊತ್ತಿಗೆ, ಹೇ ಅರ್ಜುನ ನಿಲ್ಲು, ಈ ಸರೋವರ ನಂದು, ಇಲ್ಲಿ ನೀ ನೀರು ತಗೋಬೇಕು ಅಂದ್ರೆ ನಾನು ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು. ಅರ್ಜುನ ಅಂತಾನ, ನಾನು ಭೀಮ ಕೃಷ್ಣ ಧರ್ಮರಾಯರ ತಮ್ಮನ, ನನ್ನ ಸೋದರ ಮಾವ ಕೃಷ್ಣ, ನೀ ಯಾಕಿಡ ತಪ್ಪು, ನಿನಗ್ಯಾಕೆ ಉತ್ತರ ಕೊಡಿನ ಅಂದ. ದಾಡ್ಸಿ ಮಾಡಿ ನೀರು ತಗೊಳಕ್ ಹೋದ, ಪ್ರಾಣ ಅಲ್ಲೇ ಬಿಟ್ಟ. ಕೊಕ್ಕರೆ ಶಕ್ತಿ ಇತ್ತು ಯಮಧರ್ಮರಾಜ. ಅದಾದ ಮೇಲೆ ಬಾಳೊತ್ತಾಯ್ತಂತೇಳಿ ನಕುಲ ಬಂದ. ನಕುಲಗೂ ಅದೇ ಪ್ರಶ್ನೆ, ಅವನು ಯಮಕ್ಲೆ ಮಾತಾಡ್ದ, ಅವನು ಸತ್ತ. ಸಹದೇವ ಬಂದ, ಸಹದೇವ ಬಂದ, ಅವನದು ಅದೇ ಕತೆ, ಅವನು ಸತ್ತ. ಯಾಕೋ ಇವ್ರು ಹೋದವ್ರು ಬರೋವಲ್ರ ಅಂತ ತಿಳ್ಕೊಂಡು ಯುಧಿಷ್ಠಿರ ಬಂದ. ಯುಧಿಷ್ಠಿರ ಒಂದ್ ಸ್ವಲ್ಪ ಆಧ್ಯಾತ್ಮ ಜೀವಿ, ಅವನಿಗೂ ಅದೇ ಪ್ರಶ್ನೆಗೆ, ನೀ ನೀರು ತಗೊಂಡು ಹೋಗಬೇಕು ಅಂತಂದ್ರೆ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರವನ್ನು ನೀ ಕೊಡಬೇಕು ಅಂದಾಗ ಯುಧಿಷ್ಠಿರ ತಾಳ್ಮೆಯಿಂದ, ಈ ಸರೋವರ ನಿಂದು ಅಂದ ಮೇಲೆ, ಇದ್ರ ಮಾಲಕ ನೀನದಿ ಅಂದ ಮೇಲೆ, ಇದರ ನಾನು ನೀರು ತಗೊಂಡು ಹೋಕ್ಕೇನಿ ಅಂದ್ರೆ ನೀ ಕೇಳಬೇಕಾದದ್ದೇ ನಾನು ಹೇಳಬೇಕಾದದ್ದೇ ಅಂದಾಗ ಆ ಕೊಕ್ಕರೆ ವೇಷ, ಆ ಯಮಧರ್ಮ ಕೊಕ್ಕರೆ ವೇಷದೊಳಗೆ ಇದ್ಕೊಂಡು ಮಾತಂತಾನ ಇಪ್ಪತ್ತೊಂದು ಪ್ರಶ್ನೆಯನ್ನು ಕೇಳ್ತಾನ. ಇಪ್ಪತ್ತೊಂದು ಪ್ರಶ್ನೆ. I am confident for this time. ಆ ಇಪ್ಪತ್ತೊಂದು ಪ್ರಶ್ನೆಗಳನ್ನು ಪೂರ ಹೇಳಕ್ ಹೋಗಲ್ಲ ನಾ ಈಗ, ಪೂರ ಹೇಳಕ್ ಹೋಗಲ್ಲ, ಭಾಳ ಆಯ್ತದ. ಇಪ್ಪತ್ತೊಂದು ಪ್ರಶ್ನೆಗಳು ಆ ಯುಧಿಷ್ಠಿರ ಕೊಟ್ಟಂತ ಉತ್ತರ ಹೆಂಗಿತ್ತು ಅಂದ್ರೆ, ಇವತ್ತಿನ ಟೆಕ್ಸ್ಟ್ ಬುಕ್ನಲ್ಲಿ ಇವತ್ತಿನ ಟೆಕ್ಸ್ಟ್ ಬುಕ್ನಲ್ಲಿ ಆ ಇಪ್ಪತ್ತೊಂದು ಪ್ರಶ್ನೆಗಳನ್ನ ಆ್ಯಡ್ ಮಾಡಿ ಮಕ್ಕಳಿಗೆ ಪಾಠವನ್ನ ಮಾಡಿದ್ರೆ ನಾ ಸಂಪೂರ್ಣವಾಗಿ ಆತ್ಮವಿಶ್ವಾಸದಿಂದ ಹೇಳ್ತೀನಿ, ಈ ದೇಶದೊಳಗೆ ಭ್ರಷ್ಟಾಚಾರ ಇರೋದಿಲ್ಲ, ಈ ದೇಶದೊಳಗೆ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಆಗೋದಿಲ್ಲ, ಈ ದೇಶದೊಳಗೆ ಯಾರು ಯಾರಿಗೂ ಮೋಸ ಮಾಡಲ್ಲ. ಇಪ್ಪತ್ತೊಂದು ಪ್ರಶ್ನೆಗಳು ಹಂಗದಾವ. ಅದರ ಪೈಕಿ ನಿಮಗೆ ಒಂದು ಹೇಳ್ತೇನೆ ನಾ.
ಜೀವನದ ಸಂಪತ್ತೇನು ಅಂತ ಕೇಳಿದಾಗ ಯುಧಿಷ್ಠಿರ ಅಂತಾನ, ಜೀವನದ ಸಂಪತ್ತು ಹುರುಪು ಅಂತ. ನಾವು ಹುರುಪಲ್ಲ, ಹುರುಪದ ಆ ಹುರುಪನ ನಿಜವಾದ ಸಂಪತ್ತು. ಹುರುಪ ಇಲ್ಲ, ಕೋಟಿಗಟ್ಟಲೆ ರೊಕ್ಕ ಐತಿ, ಹುರುಪ ಇಲ್ಲ ಬ ಇಲ್ಲ ಅಂದ್ರೆ ಏನ್ ಮಾಡಕ್ ಸಾಧ್ಯ? ಹಂಗ ಜೀವನದ ಸಂಪತ್ತು ಹುರುಪ್ ಅಂತೇಳಿ ಹ್ಯಾಂಗ ಯುಧಿಷ್ಠಿರ ಆ ಹಂ ಕೊಕ್ಕರೆಗೆ ಹೇಳ್ದ, ಆವಾಗ ಹೂ ಅಂತೂ ಇಪ್ಪತ್ತು ಒಂದು ಪ್ರಶ್ನೆಗಳ ಪೈಕಿ ಇದು ಒಂದು ಕೂಡ ಹುರುಪ್ ಅಂತ ಹೇಳಿದಾಗ, ನಾನು ಇಲ್ಲಿ ಎದಕ್ಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ಶಕ್ತಿ ಕುಮಾರ್ ಅವರಿಗಿರುವಂತ ಹುರುಪು, ಯಾವರೇ ಯಾರೇ ಏನೇನ ಕೂಡ ನಾನು ಅಟ್ಯಾಕ್ ಮಾಡ್ತೀನಿ, ಸತ್ಯದ ಪರವಾಗಿ ಹೋರಾಟ ಮಾಡ್ತೀನಿ, ಸತ್ಯದ ಪರವಾಗಿರ್ತೀನಿ, ಅಧರ್ಮದ ಪರವಾಗಿ ಹೋಗಲ್ಲ. ಇವ್ರಿಗೆ ಎಷ್ಟೋ ಬೆದರಿಕೆ ಕರೆಗಳು ಬಂದರೂ ಕೂಡ ಜೀವನ ಎಂದಾದ್ರೂ ಹೋಗೋದೇ ಇತ್ತಲ್ಲ, ಶಾಶ್ವತವಾಗಿ ಉಳ್ಯಾರದಿರ್ನ ಅಂದ ಮುಂದೆ ಹೋಗ್ಯಾರ ಹೊರತಾಗಿ ಇಂಥವ್ರು ಫೋನ್ ಹಚ್ಚಿರಿ ಅಂದ್ಮೇಲೆ ಅಂಜಿ ಮನ್ಯಾಗ ಕುಂತ ಕುಂತಿಲ್ಲ ಮಹಾನುಭಾವ. ನನಗನ್ನಿಸ್ತದೆ ಇಂಥ ವ್ಯಕ್ತಿಗಳು ಇವತ್ತಿನ ದಿನಮಾನಕ್ಕೆ ಬೇಕು, ಬೇಕಾಗ್ತದೆ. ಅದಕ್ಕೆ ಮೀಡಿಯಾದೊಳಗೆ ಜವಾಬ್ದಾರಿ ಇವ್ರತದೆ. ಪ್ರತಿ ಹಳ್ಳಿ ಒಳಗೆ ವೇದಿಕೆ ನಿಮಗೆ ಸಿಗ್ತಿರ್ತವೆ, ಬಹಳ ಪ್ರೀತಿಯಿಂದ ನಿಮಗೆ ಕರಿತಿರ್ತಾರೆ. ನೀನು ಮಾಡಪ್ಪ ನಿನ್ನೂ ರೀಲ್ಸು, ಬರೀ ಯಾರನ್ನಾರು ಹೋಗಿ ಹೊಡೆಯೋದೇ ಇರ್ತಾವ ನೀನು. ಹೌದು, ಭಾಳ ಚೆನ್ನಾಗಿರ್ತಾವ ಅವನು. ಏನದು ಎನ್ಕರೇಜ್. ಇವರು ಇಲ್ಲ ಅದಾರ ನೋಡ್ರಿ, ಇಲ್ಲಿ ನಮ್ಮ ಪ್ರಕಾಶ್ ಅಲ್ಲ, ಈ ಪ್ರಕಾಶ್ ನೀನು ಇಷ್ಟ ನನಗೆ ಯಾವಾಗಿಂದ ನೆನಪು ಮಾಡ್ಕೊಳಕತ್ತಿದ್ದೆ ನಾ. ಅವನ ಕಂಟೆಂಟ್ ಒಂದು ಭಾಳ ಚೆನ್ನಾಗಾಗಿತ್ತು ನನಗೆ, ಅದೊಂದು ನೋಡಿದ್ದೆ. ಆತ ದ್ವಾಸಿ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಿದ್ದ. ಬೆಳಿಗ್ಗೆ ಹಿಟ್ಟು ದ್ವಾಸಿ, ಮಧ್ಯಾಹ್ನ ಉತ್ತಪ್ಪ, ರಾತ್ರಿ ಹತ್ತು ಅದು ಉತ್ತಪ್ಪ, ಮುಂಜಾನೆ ಅದ ಮತ್ತೆ ಹೂ ಹಿಟ್ಟು ಉಳಿತಂದ್ರೆ ಅದ ಮತ್ತೆ ಪಡ್ಡ. ಒಟ್ಟು ಹಿಂಗ ಮಾಡಿ ಮಾಡಿ ದ್ವಾಸಿ ಯಾಕಾರ ಮಾಡ್ತಾವನ ಅನ್ನಂಗ ಆಗಿತ್ತು ಅನ್ನುವಂಥದ್ದು ಭಾಳ ಚೆನ್ನಾಗಿ ಹೇಳ್ತಾನ ಅವನ ಭಾಷೆ ಒಳಗೆ ಹೇಳ್ತಾನ. ಮತ್ತೆ ನಮ್ಮ ರಾಜ ಅವರು ಹೆಸರಿಗೆ ಅನ ಅನು ಅನಬಾರ್ದಪ್ಪ ಆ ಹೆಸರಿಗೆ ಪಾಪ. ನಾನು ಘಟಪ್ರಭಾದಾಗ ಭೇಟಿಯಾಗಿದ್ರು ಅವರು. ಘಟಪ್ರಭಾದಾಗ ಆ, ಬಹಳ ಅದ್ಭುತವಾದಂಥ ಕಲಾವಿದರು, ಬಹಳ ವಿಶೇಷವಾದಂಥ ಕಲಾವಿದರು. ಮತ್ತು ನಮ್ಮ ವಾಲಿಯವರು, ಅವ್ರ ಧ್ವನಿಯನ್ನು ಕೇಳಿದ್ರೆ ಎಲ್ಲರೂ, ನೀವು ಕೇಳಿದ್ರಲ್ಲ, ನನಗೆ ಅನ್ನಿಸ್ತದೆ I feel S P Balasubrahmanyam ಒಂದ್ ಸೈಡ್ ಅನ್ನಿಸ್ತಾರೆ, ಬಹುತೇಕ ರಾಜೇಶ್ ಕೃಷ್ಣನ್ ಅವ್ರ ವಯಸ್ಸು ಅವ್ರದ್ದು ಆಗ್ತದೆ. ಅದು ಹೋಲಿಕೆ.